ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಯಸ್ತು ಸಂಚರತೆ ದೇಶಾನ್ ಯಶ್ಚ ಸೇವೇತ ಪಂಡಿತಾನ್ ತಸ್ಯ ವಿಸ್ತಾರಿತಾ ಬುದ್ಧಿಃ ತೈಲಬಿಂದುರಿವಾಂಭಸಿ. ದೇಶ ವಿದೇಶಗಳಲ್ಲಿ ಸಂಚರಿಸುವವನ ಹಾಗೂ ವಿದ್ವಾಂಸರನ್ನು ಸೇವಿಸುವಂತಹ ವ್ಯಕ್ತಿಯ ಬುದ್ಧಿಯು ನೀರಿನಲ್ಲಿ ಬಿದ್ದ ಎಣ್ಣೆಯ ಹನಿಯಂತೆ ವಿಸ್ತರಿಸುತ್ತದೆ. ಅಂದರೆ ಬೇರೆ ಬೇರೆ ಕಡೆ ಸುತ್ತಾಡೋದ್ರಿಂದ ನಮ್ಮ ತಿಳುವಳಿಕೆ ಜಾಸ್ತಿ ಆಗುತ್ತೆ ಅನ್ನೋದು ಈ Subhashitha ದ ತಾತ್ಪರ್ಯ. ಇದೇ ಥರ ವೃಂದ ಮತ್ತು ಗಾಯತ್ರಿ ಅವ್ರ ಕಸಿನ್ಸ್ ಜೊತೆ ಸುತ್ತಾಡೋಕೆ ಅಂತ ಹೋದಾಗ ಎಷ್ಟೊಂದು ಜಾಗಗಳ ಬಗ್ಗೆ, ಅಲ್ಲಿನ ವಿಷಯಗಳ ಬಗ್ಗೆ ತಿಳ್ಕೊಂಡು ಬಂದರು. ಅವ್ರ ಅನುಭವನ ಅವ್ರ ಹತ್ರನೇ ಕೇಳೋಣ ಬನ್ನಿ.
ನಿಮ್ಗೆಲ್ಲ ಇತ್ತೀಚಿನ ಅಂದ್ರೆ ಈ ಕೊರೋನಾ ಸಮಯಕ್ಕಿಂತ ಮುಂಚೆ ನಾನು ನನ್ನ ಕಸಿನ್ಸ್ ಹೋದಂತ ಪಿಕ್ನಿಕ್, ಮುಖ್ಯವಾಗಿ ಆ ಅನುಭವದ ಬಗ್ಗೆ ಹಾಗೂ ಆ ಜಾಗದ ಬಗ್ಗೆ ತಿಳಿಸೋಣ ಅಂತ ಇವತ್ತು ಅನ್ಕೊಂಡಿದೀವಿ. ಆವತ್ತು ಸುಮಾರು ನಾವೊಂದು 6 ಜನ ಕಸಿನ್ಸು ಹಾಸನದಲ್ಲಿರೋ ನಮ್ಮ ಮಾವನ ಮನೆಗೆ ಹೋಗಿದ್ವಿ. ಆ ದಿನ ರಾತ್ರಿ ಎಲ್ಲಾದ್ರೂ ಪಿಕ್ನಿಕ್ ಹೋಗೋಣ ಅಂತ ಯೋಚನೆ ಮಾಡ್ತಾ ಮಾಡ್ತಾ ಪಿಕ್ನಿಕ್ ಸ್ಪಾಟ್ ನಿರ್ಧಾರ ಆಗೇ ಹೋಯ್ತು. ಎಲ್ರಿಗೂ ಖುಷಿನೋ ಖುಷಿ. ಖುಷಿಗೆ ರಾತ್ರಿ ಸರಿಯಾಗಿ ಯಾರೂ ನಿದ್ದೆನ ಮಾಡಿಲ್ಲ ಅಂತೀನಿ. ನಿಮ್ಗೂ ಹೀಗೆಲ್ಲ ಆಗತ್ತಾ? ಮರ್ದಿನ ಬೆಳ್ಳಂ ಬೆಳಗ್ಗೆನೆ ಎದ್ದು ಅತ್ತೆ ಮಾಡ್ಕೊಟ್ಟ ಇಡ್ಲಿ ಚಟ್ನಿ ಜೊತೆಗೊಂದಿಷ್ಟು ಸ್ನ್ಯಾಕ್ಸು, ನೀರಿನ ಬಾಟ್ಲಿ ಕಟ್ಕೊಂಡು ಒಂದ್ ಕಾರು ಒಂದ್ ಬೈಕ್ ತಗೊಂಡು ನಾವು ಹೊರಟಿದ್ದು ನಾಣ್ಯದ ಭೈರವೇಶ್ವರ ದೇವಸ್ಥಾನದ ಎಡೆಯಲ್ಲಿರೋ ಎತ್ತಿನ ಭುಜ ಗುಡ್ಡಕ್ಕೆ. ದಾರಿ ಮಧ್ಯೆ ತಿಂಡಿ ತಿಂದು ಒಂಚೂರ್ ದಾರಿ ತಪ್ಪಿದ್ರೂ ಬಿಸಿಲು ಶುರು ಆಗೋಕ್ಕಿಂತ ಮುಂಚೆನೆ ನಾವು ದೇವಸ್ಥಾನ ತಲುಪಾಗಿತ್ತು. ನಮ್ ಟ್ರೆಕ್ ಗೈಡ್ ಮತ್ಯಾರೂ ಅಲ್ಲ, ನಮ್ಮ ಮಾವನೇ. ನಾಣ್ಯದ ಭೈರವೇಶ್ವರ ದೇವಸ್ಥಾನ ಇರೋದು ಭೈರಾಪುರದಲ್ಲಿ. ಹಾಸನದಿಂದ ಸುಮಾರು 2 ತಾಸಿನ ದಾರಿ. ಮಳೆಗಾಲದಲ್ಲಿ ಹೋದ್ರಂತೂ ದಾರಿಲ್ ಹೋಗ್ತಾ ಸಿಗೋ ಹಚ್ಚ ಹಸಿರಿನ ಕಣಿವೆ, ಸಣ್ಣ ತೊರೆಗಳು, ಘಾಟ್ಗಳು, ಮೋಡದ ಮಧ್ಯೆನೇ ನಾವಿದೀವಿ ಅನ್ನೋ ಫೀಲು, ಇದೆಲ್ಲ ಇನ್ನೂ ಅದ್ಭುತವಾಗಿರುತ್ತೆ. ಹಾ, ಎತ್ತಿನ ಭುಜ ಟ್ರೆಕ್ ಶುರುವಾಗೋದು ಈ ದೇವಸ್ಥಾನದಿಂದ. ಈ ನಾಣ್ಯದ ಭೈರವೇಶ್ವರ ದೇವಸ್ಥಾನ 13ನೇ ಶತಮಾನದಲ್ಲಿ ಕಟ್ಟಿದ್ದು ಅಂತ ಹೇಳ್ತಾರೆ. ಹೊಯ್ಸಳರು ಕಟ್ಟಿಸಿದಂತ ಒಂದು ಕೋಟೆಯ ಭಾಗ ಆಗಿತ್ತಂತೆ ಈ ದೇವಸ್ಥಾನ. ದೇವಸ್ಥಾನದ ಗಂಟೆ ಬಾರಿಸಿದಾಗ ಓಂ ಶಬ್ದ ಕೇಳ್ಬರತ್ತೆ ಅಂತ ಅಲ್ಲಿನ ಜನರು ನಂಬ್ತಾರೆ. ನಾವು ಟ್ರೈ ಮಾಡ್ಲಿಲ್ಲ, ನೀವೇನಾದ್ರೂ ಆ ಕಡೆ ಹೋದಾಗ ಟ್ರೈ ಮಾಡಿದ್ರೆ ನಮಗ್ ಖಂಡಿತ ಹೇಳಿ.
ಅಂತೂ ಎಲ್ಲ ಸೇರಿ ದೇವಸ್ಥಾನದ ಪಕ್ಕದಲ್ಲಿರೋ ದಾರಿ ಹಿಡಿದು ಗುಡ್ಡದ ತುದಿ ಹುಡ್ಕೊಂಡು ಹೊರಟ್ವಿ. ದಾರಿ ಉದ್ದಕ್ಕೂ ಹರಟೆ ಹೊಡಿತಾ ಒಬ್ರಿಗೊಬ್ರು ತಮಾಷೆ ಮಾಡ್ಕೊಂಡು ಮಾತಾಡ್ತಾ ಹೋಗ್ತಿದ್ವಿ. ಆಹಾ, ಎಂಥ ಚಂದ ಜಾಗ ಅಂತೀರ. ಕಾಡಿನ ಮಧ್ಯೆ ನಡ್ಕೊಂಡು ಹೋಗ್ತಾ ಚಿಲಿಪಿಲಿ ಚಿಲಿಪಿಲಿ ಅನ್ನೋ ಹಕ್ಕಿಗಳ ಶಬ್ದ ಕೇಳೋಕೆ ಸಖತ್ ಖುಷಿ ಆಗತ್ತೆ. ಸುಮಾರು ಹೊತ್ತು ನಡೆದ್ಮೇಲೆ ಮಧ್ಯೆ ಒಂದು ಸ್ನ್ಯಾಕ್ಸ್ ಬ್ರೇಕ್ ತಗೊಂಡ್ವಿ. ಮನೇನ್ ತಗೊಂಡ್ ಹೋಗಿದ್ ಚಿಕ್ಕಿ, ಕೋಡ್ಬಳೆ, ಚಕ್ಲಿ ತಿಂದು ಮತ್ತೆ ನಮ್ಮ ಪಯಣ ಮುಂದುವರ್ಸಿದ್ವಿ. ಈ ಕಾಡಿನ ದಾರಿ ಕಳೆದ ಕೂಡ್ಲೆ ಸಿಗೋದು ಹುಲ್ಲುಗಾವಲಿನ ದಾರಿ. ಅಲ್ಲೇ ಮುಂದೆ 2 ನಿಮಿಷ ಹತ್ತಿದ್ರೆ ಅಲ್ಲೊಂದು ವ್ಯೂ ಪಾಯಿಂಟ್. ಇಡೀ ಚಾರ್ಮಡಿ ಶ್ರೇಣಿ ನಿಮ್ ಕಣ್ಣೆದುರಿಗೆ. ಎಲ್ ನೋಡಿದ್ರೂ ಹಸಿರಿಂದ ತುಂಬಿರೋ ಬೆಟ್ಟ ಗುಡ್ಡ. ಇಲ್ಲಿ ಈ ದೃಶ್ಯ ನೋಡೋಕೆ ಮತ್ತೊಂದ್ ಸಣ್ಣ ಬ್ರೇಕ್ ತಗೊಂಡ್ವಿ. ನಂತರದ ನಡಿಗೆ ಸೀದಾ ಬೆಟ್ಟದ ತುದಿಗೆ. ಬೆಟ್ಟದ ತುದಿ ಎತ್ತಿಗಿರೋ ಹಂಪ್ ತರ ಇರೋ ಕಾರಣಕ್ಕೆ ಇದಕ್ಕೆ ಎತ್ತಿನ ಭುಜ ಅಂತ ಹೆಸರು. ಪೀಕ್ ರೀಚ್ ಆಗ್ತಾ ಇದ್ದಂಗೆ ಮತ್ತೆ ಇನ್ನೊಂದು ಅದ್ಭುತವಾದಂಥ ದೃಶ್ಯ, ಎಲ್ಲೆಲ್ಲೂ ಹಸಿರು ಗುಡ್ಡಗಳು. ಈ ಎತ್ತಿನ ಭುಜ ಬೆಟ್ಟದ ತುದಿಯಿಂದ ಜೇನ್ಕಲ್ ಗುಡ್ಡ, 9 ಬೆಟ್ಟ ಮತ್ತೆ ದೀಪದ ಕಲ್ ಬೆಟ್ಟ ದಕ್ಷಿಣ ದಿಕ್ಕಿಗೆ ಕಾಣಿಸುತ್ತೆ. ನಾರ್ತ್ ವೆಸ್ಟ್ ಡೈರೆಕ್ಷನ್ ಅಲ್ಲಿ ಅಮೇರಿಕಲ್ ಬೆಟ್ಟನ ನೋಡ್ಬೋದು. ಹೀಗೆ ಪೂರ್ತಿ ಶಿಶಿಲ ಕಣಿವೆ ನಿಮ್ ಕಣ್ಣೆದುರಿಗಿರುತ್ತೆ. ಬೆಟ್ಟದ ತುದಿಲ್ ಒಂದಿಷ್ಟು ಟೈಮ್ ಪಾಸ್ ಮಾಡಿ ಫೋಟೋಸ್ ಎಲ್ಲ ತಗೊಂಡು ಅಂತ್ಯಾಕ್ಷರಿ ಊನೋ ಆಡಿ ಮತ್ತೆ ಬೆಟ್ಟದಿಂದ ಇಳಿಯೋಕೆ ಶುರು ಮಾಡಿದ್ವಿ. ಸುಮಾರು 2-3 ತಾಸಿನ ಈ ಟ್ರೆಕ್ಕಲ್ಲಿ ಮಾತ್ರ ತುಂಬಾನೇ ಮಜಾ ಮಾಡಿದ್ವಿ. ಅಲ್ಲಿಂದ ವಾಪಸ್ ಮನೆಗೆ ಬಂದ್ವಿ. ಊಟ ಮಾಡಿ ಒಂಚೂರು ನಿದ್ದೆ ಮಾಡಿ ಎದ್ಮೇಲೆ ಹೀಗೆ ಚಾ ಕಾಫಿ ಕುಡಿತಾ ಮಾತಾಡ್ತಾ ಇರ್ಬೇಕಾದ್ರೆ ಮಾವ ಬೇತಾಳಗಳನ್ನ ಕೆತ್ತಿರೋ ದೇವಸ್ಥಾನದ ಬಗ್ಗೆ ಹೇಳಿದ್ರು. ನಾವು ಕೇಳ್ಬೇಕಾ, ನಮ್ಗೆಲ್ಲ ಕುತೂಹಲ, ಆಶ್ಚರ್ಯ. ಅಲ್ಲಿಗೂ ಹೋಗೇ ಬಿಡೋಣ ಅಂತ ಹೇಳಿ ಮತ್ತೆ ಎಲ್ರನ್ನೂ ಹೊರಡಿಸಿ ಹೊರಟಿದ್ದೆ. ಸರಿ, ಇವಾಗ ಈ ದೇವಸ್ಥಾನದ ಆಡಿಯೋ ಟೂರ್ನ ಗಾಯತ್ರಿ ಅಕ್ಕ ಕೊಡೋಕ್ ರೆಡಿ ಇದ್ದಾಳೆ. ನೀವ್ ರೆಡಿ ಇದ್ದೀರಾ? ಬನ್ನಿ ಕೇಳ್ಕೊಂಡ್ ಬರೋಣ.
ಮತ್ತೆ ನಾವು 6-7 ಜನ ದೇವಸ್ಥಾನಕ್ಕೆ ಹೊರಟ್ವಿ. ಜಾಗ ತಲುಪಿ ಅಲ್ಲೇ ಪಕ್ಕದಲ್ಲಿ ಗಾಡಿ ಕಾರುಗಳನ್ನ ಪಾರ್ಕ್ ಮಾಡಿ ಇನ್ನೇನು ಒಳಗಡೆ ಹೋಗಿ ದೇವಸ್ಥಾನ ನೋಡಿ ಫೋಟೋಸ್ ಎಲ್ಲ ತೆಗಿಬೇಕು. ಅಷ್ಟರಲ್ಲಿ ಒಂದು ವಾಚ್ಮನ್ ಮತ್ತೆ ಅವರ ಗೆಳೆಯ ಬಂದು ಫೋಟೋ ತೆಗಿಯೋ ಹಾಗಿಲ್ಲ ಅಂತ ಹೇಳಿದ್ರು. ಅಶೋ ಸರಿ, ಹೊರಗೆ ಬಂದಮೇಲೆ ಫೋಟೋಸ್ ತಗೊಂಡ್ರಾಯ್ತು ಅಂತ ಅಂದ್ಕೊಂಡ್ವಿ. ಆದರೂ ಒಂದ್ಸಲ ಯಾಕೆ ಸರ್ ಫೋಟೋ ತೆಗಿಯೋಕೆ ಬಿಡ್ತಿಲ್ಲ ಇವಾಗ, ಮುಂಚೆ ಇತ್ತು ಅನ್ಸುತ್ತೆ, ನಾವು ಬರ್ತಾ ಗೂಗಲಲ್ಲಿ ನೋಡ್ಕೊಂಡು ಬಂದ್ವಿ ಅಂತ ಹೇಳ್ದೆ. ಆಗ ಇಲ್ಲ ಮೇಡಮ್, ಇತ್ತೀಚೆಗಷ್ಟೇ ಯಾರೋ ಕಿಡಿಗೇಡಿಗಳು ಒಳಗಿರೋ ಕಾಳಿ ಮೂರ್ತಿನ ಧ್ವಂಸ ಮಾಡಿದ್ರು, ಇವಾಗ ಸರಿ ಮಾಡಿದ್ದಾರೆ, ಆದರೂ ಸಹ ಇವಾಗ ಫೋಟೋ ತೆಗಿಯಕ್ ಬಿಡಲ್ಲ ಅಂತ ಹೇಳಿದ್ರು. ಇಷ್ಟು ಚಂದ ಇರೋ ದೇವಸ್ಥಾನನ ಹಾಳು ಮಾಡೋದ್ರಿಂದ ಏನ್ ಸಿಗತ್ತೆ ಇವರಿಗೆ ಅಂತ ಬೇಜಾರು ಮಾಡಿಕೊಂಡು ನಾವೆಲ್ಲ ಒಳಗಡೆ ಹೋದ್ವಿ. ಹೇಗಿದ್ರೆ ಇತಿಹಾಸ ತಿಳ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಸ್ಥಳೀಯರೇ ಒಬ್ರು ಗೈಡ್ ಆಗಿ ಸಿಕ್ಕಿದ್ರು. ಅವರು ನಮ್ಗೆ ದೇವಸ್ಥಾನದ ಪ್ರತಿಯೊಂದರ ವಿವರಣೆಯನ್ನು ತಿಳಿಸಿದ್ರು. ಜಾಸ್ತಿ ಜನ ಬರುವಂತ ಜಾಗ ಅಲ್ಲ ಇದು. ಹಾಸನದಿಂದ ಅರ್ಧ ಗಂಟೆ ಅಂದ್ರೆ 15ರಿಂದ 20 ಕಿಲೋಮೀಟರ್ ದೂರದಲ್ಲಿದೆ ಈ ದೊಡ್ಡಗದ್ದವಳ್ಳಿ ಲಕ್ಷ್ಮೀ ದೇವಸ್ಥಾನ. ನೀವೆಲ್ಲ ಬೇಲೂರು ಹಳೆಬೀಡು ಕೇಳಿರ್ತೀರಾ, ನೋಡಿರ್ತೀರಾ ಅಲ್ವಾ? ಅದಕ್ಕಿಂತಾನೂ ಹಳೆಯ ಹೊಯ್ಸಳರ ಕಾಲದ ದೇವಸ್ಥಾನ ಇದು. ಶ್ರೀನಿವಾಸ್ ಅಂಕಲ್, ಅದೇ ನಮ್ಮ ಗೈಡು, ನಾವು ಎಲ್ಲಿಂದ ಬಂದಿದ್ದೀವಿ, ಅದೇ ಫಸ್ಟ್ ಟೈಮ್ ಬರ್ತಾ ಇರೋದು ಅಂತೆಲ್ಲ ವಿಚಾರಿಸಿದ್ರು. ನಂತರ ದೇವಸ್ಥಾನದ ಬಗ್ಗೆ ಕುತೂಹಲಕಾರಿ ಸಂಗತಿಗಳನ್ನ ಹೇಳ್ತಾ ಹೋದ್ರು. ಹೊಯ್ಸಳ ರಾಜ ವಿಷ್ಣುವರ್ಧನನ ಕಾಲದಲ್ಲಿ ಕಟ್ಟಿಸಿದ ದೇವಸ್ಥಾನ ಅಂತ ಇದು. ಒಬ್ಬ ವಜ್ರದ ವ್ಯಾಪಾರಿ ಕಲ್ಹಣ ಅನ್ನೋನು ಕೊಲ್ಹಾಪುರದ ಲಕ್ಷ್ಮೀ ದೇವಸ್ಥಾನದಿಂದ ಇನ್ಸ್ಪೈರ್ ಆಗಿ ಎಷ್ಟೋ ದೇಣಿಗೆ ನೀಡಿ ದಕ್ಷಿಣ ಭಾರತದಲ್ಲಿ ನಿರ್ಮಿಸಿದಂಥ ಲಕ್ಷ್ಮೀ ದೇವಸ್ಥಾನ ಅಂತ ಇದು. ಇದು ಒನ್ ಅಂಡ್ ಓನ್ಲಿ 4 ಗರ್ಭಗುಡಿ ಇರುವಂಥ ದೇವಸ್ಥಾನ. ಪೂರ್ವದಲ್ಲಿ ಮಹಾಲಕ್ಷ್ಮಿ, ಪಶ್ಚಿಮದಲ್ಲಿ ಶಿವ, ದಕ್ಷಿಣ ಭಾಗದಲ್ಲಿ ಮಹಾಕಾಳಿ ಮತ್ತೆ ಉತ್ತರದಲ್ಲಿ ವಿಷ್ಣು. ಮಲ್ಲೋಜ ಮತ್ತೆ ಮನಿಯೋಜ ಇವರು ಇದರ ವಾಸ್ತುಶಿಲ್ಪಕಾರರಂತೆ. ನಮ್ಮೆಲ್ಲರಿಗೂ ಡಿಫ್ರೆಂಟ್ ಅನ್ಸಿದ್ದು ಮಹಾಕಾಳಿ ಗುಡಿ. ಮಹಾಕಾಳಿ ಅಂದ್ರೆ ನಮಗೆಲ್ಲ ತಲೆಗೆ ಬರೋದು ಉಗ್ರ ಸ್ವರೂಪ ಅಲ್ವಾ? ಇಲ್ಲಿ ಕಾಳಿ ಮೂರ್ತಿ ಶಾಂತ ಸ್ವರೂಪದ್ದು. ಗುಡಿಯ ಹೊರಗೆ ದ್ವಾರಪಾಲಕರಾಗಿ ನಾವೆಲ್ಲ ನೋಡಕ್ಕೆ ಅಂತಾನೆ ಬಂದಿದ್ದಂತಹ ಭೂತ ಅಂದ್ರೆ ಬೇತಾಳದ ಸ್ಟ್ಯಾಚ್ಯೂಸ್. ಶ್ರೀನಿವಾಸ್ ಅಂಕಲ್ ಹೇಳಿದ್ರು, ಈ ಬೇತಾಳಗಳು ರಾಕ್ಷಸರ ವಿರುದ್ಧ ದಂಡಯಾತ್ರೆಗೆ ದೇವಿಗೆ ಸಹಾಯ ಮಾಡಲಿಕ್ಕೆ ಇರೋದು ಅಂತ. ಬೇರೆ ಎಲ್ಲಾ ಹೊಯ್ಸಳ ದೇವಸ್ಥಾನಕ್ಕಿಂತ ವಿಭಿನ್ನ ಹಾಗೂ ಸರಳವಾದ ದೇವಸ್ಥಾನ ಅಂತ ಹೇಳ್ಬೋದು. ಶ್ರೀನಿವಾಸ್ ಅಂಕಲು ಅವ್ರ ಹತ್ರ ಇದ್ದ ಟಾರ್ಚ್ ಅನ್ನ ಆನ್ ಮಾಡಿ ದೇವಸ್ಥಾನದ ಸೀಲಿಂಗ್ ಕಡೆ ಕೈ ಮಾಡ್ತಾ ಅಲ್ಲಿರೋ ಹಲವಾರು ಕೆತ್ತನೆಗಳನ್ನ ತೋರ್ಸಿದ್ರು. ರುದ್ರವೀಣೆ ನುಡಿಸ್ತಾ ಇರೋ ಶಿವ, ವಾಸ್ತು ದೇವತೆಗಳು, ಕುದುರೆ ಮೇಲಿನ ಕುಬೇರ ಮತ್ತು ರಂಭೆ, ಅಗ್ನಿದೇವ, ತನ್ನ ವಾಹನದ ಮೇಲಿರೋ ಯಮ, ಐರಾವತದ ಮೇಲಿರೋ ಇಂದ್ರ ಮತ್ತು ಇಂದ್ರಾಣಿ, ಮೊಸಳೆ ಮೇಲಿನ ವರುಣದೇವ, ಹೀಗೆ ಒಂದ ಎರಡ ಇಡೀ ದೇವಸ್ಥಾನ, ಅದರ ವಾಸ್ತುಶಿಲ್ಪ ಎಲ್ಲವೂ ವಿಭಿನ್ನ ಇಲ್ಲಿ. ಇಷ್ಟೆಲ್ಲ ಆಗಿ ಬೇತಾಳಗಳನ್ನ ನೋಡಿದ ಖುಷಿಯಲ್ಲಿ ಹೊರಗಡೆ ಬಂದ್ವಿ. ಹೊರಗಡೆ ದೊಡ್ಡ ಕೊಳ ಇದೆ, ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು ಅಂಕಲ್ಲು.
ಕತ್ಲೆ ಆಗೋದ್ರೊಳಗಡೆ ಬಂದಿದ್ದ ನೆನಪಿಗೆ ಫೋಟೋಸ್ ತಗೊಳ್ಳೋಣ ಅಂತ ದೇವಸ್ಥಾನದ ಹೊರಗಡೆ ಬಂದು ಒಂದಿಷ್ಟು ಫೋಟೋಸ್ ತಗೊಂಡ್ವಿ. ಶ್ರೀನಿವಾಸ್ ಅಂಕಲ್ಲು ನಮಗೆ ಹೆಲ್ಪ್ ಮಾಡಿದ್ರು ನಮ್ಮ ಗ್ರೂಪ್ ಫೋಟೋ ತೆಗಿಯೋಕೆ. ಅಲ್ಲಿಂದ ಕೊಳಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕೂತು ಸೂರ್ಯ ಜಾರೋ ಸಮಯಕ್ಕೆ ಅಲ್ಲಿಂದ ಹೊರಟು ವಾಪಸ್ ಮನೆಗೆ ಬಂದ್ವಿ. ಎಲ್ಲರ ಜೊತೆ ಕಾಲ ಕಳೆದಿದ್ದು ಇನ್ನೂ ಖುಷಿ ವಿಚಾರ. ಇಷ್ಟೆಲ್ಲ ಹೇಳಿದ್ಮೇಲೆ Betala ನೋಡ್ಬೇಕು ಅಂತ ನಿಮ್ಗೂ ಅನ್ಸಿರ್ಬೇಕಲ್ವಾ? ಈಗಿರೋ ಪರಿಸ್ಥಿತಿ ಎಲ್ಲ ಸರಿ ಹೋದ್ಮೇಲೆ ಆ ಕಡೆ ಎಲ್ಲಾದ್ರೂ ಹೋದ್ರೆ ಈ ಬೇತಾಳಗಳಿರೋ ದೇವಸ್ಥಾನವನ್ನ ನೋಡ್ಕೊಂಡ್ ಬನ್ನಿ ಆಯ್ತಾ? ಕಣ್ಣಾರೆ ನೋಡೋ ಅನುಭವನೇ ಬೇರೆ. ಬೆಳಿಗ್ಗೆ ಗುಡ್ಡ ಹತ್ತಿದ್ದು, ಸಂಜೆ Betala ನೋಡಿದ್ದು, ಹೊಯ್ಸಳ ದೇವಸ್ಥಾನದ ಇತಿಹಾಸ ತಿಳ್ಕೊಂಡಿದ್ದು, ಒಟ್ನಲ್ಲಿ ಒನ್ ಫನ್ ಫಿಲ್ಡ್ ಡೇ ಆಗಿತ್ತು ಇದು. ಇದು ನಮ್ ಪ್ರವಾಸದ ಕಥೆ.
ನಿಮ್ಮ ಶಾಲೆ ಫ್ರೆಂಡ್ಸ್ ಜೊತೆ ಅಥವಾ ನಿಮ್ಮ ಮನೆಯವ್ರ ಜೊತೆ ಹೋಗಿದ್ದ ಪ್ರವಾಸ, ಅದರ ಅನುಭವ, ಗೆಳೆಯರು ಕಸಿನ್ಸ್ನ ಮಿಸ್ ಮಾಡ್ಕೊಳ್ತಾ ಇರೋ ಈ ಸಮಯದಲ್ಲಿ ನೀವು ಭೇಟಿ ಮಾಡಿದಂಥ ನಿಮಗೆ ತುಂಬ ಇಷ್ಟ ಆದಂಥ ಸುಂದರ ತಾಣವನ್ನು ನೆನಪು ಮಾಡ್ಕೊಳ್ತಾ ಅದನ್ನು ನಮ್ಮ ಜೊತೆ ಆಡಿಯೋ ಅಥವಾ ವಿಡಿಯೋ ರೂಪದಲ್ಲಿ ಶೇರ್ ಮಾಡಿ. ನಿಮ್ಮ ಪ್ರವಾಸದ ಅನುಭವಗಳನ್ನ ತಿಳ್ಕೊಳ್ಳೋಕೆ ಕಾಯ್ತಾ ಇರ್ತೀವಿ. ಹಾಗೆಯೇ ಈ ಸಂಚಿಕೆ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.